ಜಲದೇವತ ಋಷಿಗಳ ಭೀತಿ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತೀಯ ತನುಜಾತೆ, ಜನನಿಯ ಜೋಗುಳ ಗೀತ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ.
ಜ್ಞಾನಪೂರ್ಣ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲ್ಲಿ, ಅನುದಿನ ಗುರುವಿನೊಳನು.
ಆದ್ರೆ ಕೇಂದ್ರ ಸಚಿವರು ಸನ್ಮಾನ್ಯ ಸೋಮಣ್ಣ ಅವರು ಸಾಮಾಜಿಕ ನ್ಯಾಯವನ್ನ ಬಲ್ಲವರಾಗಿದ್ದಾರೆ. ವಿಶೇಷವಾಗಿ ಬಡಜನತೆ ಬಗ್ಗೆ, ಅಂಗವಿಕಲರ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವ ಅವರದಾಗಿದೆ. ಹಾಗಾಗಿ ನಾನು ಸಹ ನಿಮ್ ಜೊತೆ ಭಾಗವಹಿಸ್ತೇನೆ, ಅವ್ರ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಅವ್ರಿಗೆ ಖುಷಿ ಆಗ್ತದೆ. ಎಲ್ಲ ನಮ್ಮ ಮುನ್ನೂರ ಹದಿನಾಲ್ಕು ಜನ ಫಲಾನು ಫಲಾನುಭವಿಗಳಿದ್ದಾರೆ. ತ್ರೀ ವೀಲ್ಸ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ವಿವಿಧ ಇಲಾಖೆ ವತಿಯಿಂದ ಕೊಡ್ತಕ್ಕಂಥ ಎಲ್ಲ ಸವಲತ್ತನ್ನ ಈ ತಾಲೂಕಿನ ಎಲ್ಲ ಅಧಿಕಾರಿ ಮಿತ್ರರೆಲ್ಲ ಭಾಗವಹಿಸಿದ್ದಾರೆ. ಅವರು ಇವತ್ತು ಆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಹಳ್ಳಿ ಹಳ್ಳಿಯಿಂದ ತುಂಬಾ ಜನ ಬಂದಿದ್ದಾರೆ, ಅಭಿಮಾನ ಪೂರ್ವಕವಾಗಿ ಬಂದಿದ್ದೀರಿ. ಇನ್ನೂ ಸಹ ನಾವು ಒಂದು ಏಳೆಂಟು ಸಾವಿರ ಜನ ಸೇರಿ ಮಾಡಿಸ್ತೀನಿ ಅಂತ ಹೇಳಿದೆ. ಸೋಮಣ್ಣವರು ಇಲ್ಲ, ಇದು ಆಗ್ಬೇಕು, ನಾನು ಬರ್ತೀನಿ ಅಂತ. ತುರುವೇಕೆರೆ ಕಳೆದೋಯ್ತಿರ್ಲಿಲ್ಲ, ಆದ್ರೆ ಎಲ್ಲ ಬಂದಿದ್ದಾರೆ, ಸಂತೋಷ. ಹಾಗಾಗಿ ಮುಂದಿನ ದಿವಸದಲ್ಲಿ ಸಭೆಯನ್ನ ಮಾಡಬೇಕಾಗಿದೆ. ತುಮಕೂರಲ್ಲಿ, ಮಾಯಸಂದ್ರ ಹೋಬಳಿನಲ್ಲಿ, ದಬ್ಬೆಘಟ್ಟದಲ್ಲಿ, ದಡ್ಡಿಸಿದಲ್ಲಿ, ಹಾಗೆ ನಮ್ಮ ಬಾಲಚಂದ್ರದಲ್ಲಿ ಇವು ನಾಲ್ಕು ಕಾರ್ಯಕ್ರಮನ ನಾವು ಮಾಡ್ಬೇಕಾದ್ರೆ ಜವಾಬ್ದಾರಿ ಇದೆ, ಅದನ್ನ ನಾವು ಮಾಡ್ತೀವಿ ಅಂತ ಈಗ ಸೋಮಣ್ಣ ಅವರಿಗೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ, ತಾವೆಲ್ಲರೂ ಸಹ ಕೆಲವು ಜನ ನಮ್ಮ ಅಧಿಕಾರಿ ಮಿತ್ರರು ಹೇಳೋದಿಷ್ಟೇ, ಕೆಲವು ಜನ I D card ತಂದಿಲ್ಲ, ಕೆಲವು ಜನಕ್ಕೆ ಅದು ಆಧಾರ್ ಕಾರ್ಡ್ ತಂದಿಲ್ಲ, ಅವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆಲ್ಲ ಕೊಟ್ಬಿಡಿ, ಮುಂದಿನ ಸಲ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತೆಲ್ಲರೂ ಸಹ ಇವತ್ತು ಈ ರಾಜ್ಯದಲ್ಲಿ ಕರೆಂಟೇ ಇಲ್ಲ, ಕರೆಂಟ್ ಇಲ್ಲದೆ ಬಹಳ ಕಷ್ಟ ಪಡ್ತಾ ಇದ್ದಾರೆ. ಆರು ಗಂಟೆ ಮೇಲೆ ರಾತ್ರಿ ಕಾಲ ತೋಟದ ಮೇಲೆ ಇರಕ್ಕಾಗಲ್ಲ, ದೀಪ ಹಚ್ಕೊಂಡವ್ರೆ ಇಳಿಸೋರು ಯಾರು ಇಳಿಸೋರು. ಅಂತ ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಈ ಸಮಾಜವನ್ನ, ಈ ರೈತರನ್ನ ದೂಡಿದ್ದಾರೆ. ಅದೇ ರೀತಿ ನಾವು ಅನೇಕ ಏನು ನಾವು ಮಾತಾಡಂಗಿಲ್ಲ ಕಂಡ್ರೆ ಮಾತಾಡ್ಸಿ ಟ್ಯಾಕ್ಸ್ ಟ್ಯಾಕ್ಸ್. ಹಾಗಾಗಿ ಇವತ್ತಿನ ದಿವಸ ಸಮಸ್ಯೆ ಇದೆ. ಇವೆಲ್ಲವನ್ನು ಸಹ ಇಪ್ಪತ್ತೊಂದನೇ ತಾರೀಕು ಶಾಸನಸಭೆ ಮುಗಿದ ಮೇಲೆ ನಾವು ಬರ್ತೇವೆ. ಸುಮಾರು ಒಂದು ಹತ್ತು ಸಾವಿರ ಜನ ಸೇರಿ ಕೆಟ್ಟ ಸರ್ಕಾರ ವಿರುದ್ಧ ಹೋರಾಟ ಮಾಡ್ಬೇಕು. ಏನು ಕೊಡಂಗಿಲ್ಲ, ಮಾತಾಡ್ತಾರೆ ಬರೀ ಟ್ಯಾಕ್ಸ್ ಹಾಕು ಟ್ಯಾಕ್ಸ್ ಹಾಕು ಟ್ಯಾಕ್ಸ್. ಈ ಸಿದ್ದರಾಮಯ್ಯ ಇವರು ಟ್ಯಾಕ್ಸ್ ರಾಮಯ್ಯ ಆಗೋಗ್ಬಿಟ್ಟವ್ರೆ. ಏನ್ ಪೆಟ್ರೋಲ್ ಮೇಲೆ ಹಾಕ್ತಾ, ಡೀಸೆಲ್ ಮೇಲೆ ಹಾಕ್ತಾ, ಅದೆಂತದೋ ಡ್ರಿಂಕ್ಸ್ ಮೇಲೆ ಮೂರ್ ಸರಿ ಹಾಕಿ ನಾಲ್ಕನೇ ಸರಿ ಹಾಕ್ತಾ ಇದ್ದಾನೆ. ಮೂವತ್ತಾರು ಸಾವಿರ ಹೋದ್ ಸರಿ ಬಜೆಟ್ ಇತ್ತು, ಇವತ್ತು ನಲವತ್ತು ಸಾವಿರ ಮತ್ತೆ ರೈಟ್ ಮಾಡ್ತಾರೆ. ನಮ್ಮ ಹೆಣ್ಮಕ್ಳಿಗೆಲ್ಲ ಸವಲತ್ತು ಕೊಡ್ತಾ ಇದ್ದಾರೆ, ಸಂತೋಷ. ಎರಡ್ ಸಾವಿರ ಈ ರೈತನ ಗಂಡನ್ ಕಿತ್ತು ಎಂಟ್ರು ಕೊಡ್ತಾರೆ, ಏನ್ ಸರ್ಕಾರದಿಂದ ಏನ್ ಕೊಡ್ತಿಲ್ಲ. ಎಪ್ಪತ್ತೊಂದ್ ಸಾವಿರ ಬಜೆಟ್ ಕೊಟ್ಟವ್ರೆ, ಅದು ಐವತ್ತೇಳು ಸಾವಿರ ಐವತ್ತೆಂಟು ಸಾವಿರ ಕೇವಲ ಎಲ್ಲ ಇದಕ್ಕೆ ಹೋಗ್ತದೆ. ಎಲ್ಲಿಗೆ? ಗ್ಯಾರಂಟಿ. ಗ್ಯಾರಂಟಿ ಏನು ಇವ್ರು ತಿಳ್ಕೊಂಡವ್ರೆ ನಾವು ಗೆಲ್ತೀವಿ ಅಂತ.
ನಿಮ್ಮೆಲ್ಲರ ಕ್ಷಮೆಯನ್ನು ಕೋರ್ತೀನಿ. ದಯಮಾಡಿ ಅನ್ಯಥಾ ಭಾವಿಸ್ಕೊಳ್ಬಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ತೆಗೆಪ್ಪ ಇದೆ. ಈ ಕ್ಷೇತ್ರದ ಹೊಟ್ಟೆಯಲ್ಲಿ ಏನಿದೆ ಅದನ್ನು ಕಕ್ಕೋರು ಭಾರಿ ಕಡಿಮೆ. ಐವತ್ತು ವರ್ಷದ ನನ್ನ ರಾಜಕೀಯದಲ್ಲಿ ನನ್ನ ಇದ್ದಂಗೆ ಹೇಳಿ ನೂರಾರು ಜನ ಶತ್ರುಗಳು ಮಾಡಿಸ್ಕೊಂಡು ಮಾಡಿಕೊಂಡು ಆದರೂ ಕೂಡ ಜನರ ಆಶೀರ್ವಾದದ ಮೇರೆಗೆ ಶಾಸಕರಾಗಿ ತಮ್ಮ ತನವನ್ನು ಉಳಿಸ್ಕೊಂಡಿರ್ತಕ್ಕಂಥ ನನ್ನ ಸನ್ಮಿತರಾಗಿರ್ತಕ್ಕಂಥ ಎಂ ಟಿ ಕೃಷ್ಣಪ್ಪನವರು. ಒಂಬತ್ತು ಕೋಟಿ ಕೃಷ್ಣಣ್ಣವರೇ, ಇಷ್ಟೆಲ್ಲ ಸೋಮಣ್ಣನ ಕೆಲಸ ಮಾಡಿದ್ದೀವಿ ನಾವು. ನಿಮ್ಮ ಓಟು ಎಷ್ಟು ಬೆಲೆ ಕೊಡ್ತಾ ಇದೆ ಅಂತ ಅಂತಂದು ನಿಮಗೆ ಅರ್ಥ ಆಗ್ತಾ ಇದೆ. ಆದ್ರಿಂದ ರಾಜಕಾರಣ ನಿಂತ ನೀರಲ್ಲ ಹರಿಯೋ ನೀರು, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇವತ್ತೇನೋ ಒಂದು ಪೀಠಿಕೆಯನ್ನು ಹಾಕಿದ್ದಾರೆ ತುಮಕೂರು ಕ್ಷೇತ್ರದ ಜಿಲ್ಲಾಡಳಿತ, ಲೋಕಸಭಾ ಸದಸ್ಯ ಬೇರೆ ಇಲ್ಲ, ವಿಧಾನಸಭಾ ಸದಸ್ಯ ಬೇರೆ ಇಲ್ಲ, ರಾಜ್ಯ ಸರ್ಕಾರ ಬೇರೆ ಇಲ್ಲ, ಕೇಂದ್ರ ಸರ್ಕಾರ ಬೇರೆ ಇಲ್ಲ, ಅಭಿವೃದ್ಧಿಗೆ ಒಂದೇ ಅನ್ನುವ ಈ ಒಂದು ಸಂದೇಶ ಏನಿದೆ, ಈ ಸಂದೇಶವನ್ನು ಮುಂದಿನ ವ್ಯವಸ್ಥೆಗೆ ನಾವು ಪೂರಕವಾದ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ನಮ್ಮ ಅಲಿಂಗೋ ಅಧಿಕಾರಿಗಳು, ಭಾರತ ಸರ್ಕಾರದವರು, ಪ್ರಾಯಶಃ ಅವರು ತಿಳ್ಕೊಂಡಿರೋ ನಮ್ಮ ಅಪ್ರಾಣಿ ಅವ್ರು ಹಿಂಗೆ ಕೊಡ್ತೀನಿ ಅಂತ ಅವ್ರೇನು ಮಾಡ್ಬಿಟ್ಟಿದ್ರು, ನಾವು ಕೊಟ್ಟಿದ್ದೆ ಸರಿ ಅನ್ನೋರು. ನಾವೆಲ್ಲ ಇಲ್ಲಪ್ಪ ನೀವೇ ಹೋಗ್ಬೇಕು, ನೀವೇ ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡಿದ್ದೀವಿ. ಅವರು ಕೂಡ ಅಷ್ಟೇ ಮುತುವರ್ಜಿ ವಹಿಸಿ, ಅಷ್ಟೇ ಆ ಕಾಳಜಿ ವಹಿಸಿ ಇವತ್ತು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇವತ್ತೇನು ಭಾರತ ಸರ್ಕಾರ ಇದೆ, ಮತ್ತು ಇಲ್ಲಿಯ ಅಧಿಕ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಎ ಸಿ ಅವರು, ಇ ಒ ಅವರು, ತಹಸೀಲ್ದಾರರು, ಸ್ಥಳೀಯ ಆಡಳಿತ ಹಾಗೂ ಸಿಬ್ಬಂದಿ ಜೊತೆಯಲ್ಲಿ ನಿಮ್ಮನ್ನೆಲ್ಲ ನೋಡೋ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಜಿಲ್ಲಾಡಳಿತಕ್ಕೆ, ಭಾರತ ಸರ್ಕಾರಕ್ಕೆ, ವಿಶೇಷವಾಗಿ ದಿವ್ಯಾಂಗ ನನ್ನ ಸಹೋದರ ಸಹೋದರಿಯರಿಗೆ.
ಮಾನ್ಯ ಸಚಿವರು ವಿತರಣೆಯನ್ನು ಮಾಡ್ತಾ ಇದ್ದಾರೆ.
ಹಿಂದೆ ಬಂದ್ರೆ ಹಿಂದೆ ಬಂದ್ರೆ ಹಿಂದೆ ಬಂದ್ರೆ.